ಹಾಯ್ ಹಲೋ ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದಷ್ಟು ಮಾಹಿತಿಗಳಿದೆ. ದಯವಿಟ್ಟು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ವಾಚ್ ಮಾಡಿ, ಅಂದರೆ ಕೊನೆ ತನಕ ನೋಡಿ. ಕೊಟ್ಟಂಥ ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಏನಿದೆ, ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಮೊದಲ ಆದ್ಯತೆಯನ್ನು ಕೊಟ್ಟು ಅವರಿಗೆ ಅವರಿಗೆ ಈಗಾಗಲೇ ನಾವು ಹಣವನ್ನು ಹಾಕಿದ್ದೇವೆ. ಕರ್ನಾಟಕದಾದ್ಯಂತ ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯದ ಮಹಿಳೆಯರಿಗೆ ಹಣ ಅವರ ಖಾತೆಗಳಿಗೆ ಜಮೆ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಮೀಡಿಯಾದವರ ಮುಂದೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಯಾರಾದರೂ ಎಸ್ ಸಿ ಎಸ್ ಟಿ ಸಮುದಾಯದವರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಯಾಕಂದರೆ ಒಂದು ಕನ್ಫರ್ಮೇಷನ್ ಬೇಕಾಗುತ್ತೆ, ನಿಮಗೆ ಹಣ ಬಂದಿದೆ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿಗಳಿಂದ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಇದುವರೆಗೂ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅನುದಾನವೇ ಬಿಡುಗಡೆಯಾಗಿಲ್ಲ. ಹನ್ನೊಂದನೇ ಕಂತಿನ ಹಣ ಹಾಕೋದಕ್ಕೆ ಅನುದಾನವೇ ಬಿಡುಗಡೆಯಾಗಿಲ್ಲ. ಅನುದಾನ ಬಿಡುಗಡೆಯಾಗದೆ ಯಾವ ರೀತಿಯಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಹಣ ಹಾಕಿದ್ರು? ಇಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುಳ್ಳು ಹೇಳ್ತಾ ಇದ್ದಾರಾ ಗೊತ್ತಿಲ್ಲ. ಆದರೆ ಕನ್ಫರ್ಮ್ ಆಗಿ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಇನ್ನೂ ಕೂಡ ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗಿಲ್ಲ. ಇನ್ನು ಈ ಒಂದು ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಏನಿದೆ ಅದು ಈಗ ನಾರ್ಮಲ್ ಆಗಿ ಹಣ ಬಿಡುಗಡೆಯಾಗುವಾಗ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬರ್ತಾ ಇತ್ತು. ಅಲ್ಲಿಂದ ಒಂದಷ್ಟು ಪ್ರೋಸೆಸ್ ಮೂಲಕ ಅದು ಫಲಾನುಭವಿಗಳ ಖಾತೆಗಳಿಗೆ ಜಮೆ ಆಗ್ತಾ ಇತ್ತು. ಇದರಿಂದ ಹಣ ಬರುವಂಥದ್ದು ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು ಈ ಥರ ವಿಳಂಬ ಆಗ್ತಾಯಿತ್ತು. ಆದರೆ ಇನ್ನು ಮುಂದೆ ಡೈರೆಕ್ಟಾಗಿ ಕೇಂದ್ರೀಯ ಒಂದು ಇದರಿಂದ ಅವರು ಹಣವನ್ನು ಡೈರೆಕ್ಟಾಗಿ ಫಲಾನುಭವಿಗಳ ಖಾತೆಗಳಿಗೆ ಹಾಕ್ತಾರೆ. ಹೀಗೆ ಮಾಡೋದ್ರಿಂದ ಒಂದೇ ಸತಿಗೆ ಎಲ್ಲ ಫಲಾನುಭವಿಗಳ ಖಾತೆಗಳಿಗೂ ಗೃಹಲಕ್ಷ್ಮಿ ಯೋಜನೆ ಹಣ ಜಮೆ ಆಗುತ್ತೆ. ಇನ್ನು ಸರ್ಕಾರ ಈಗಾಗಲೇ ಯಾರೆಲ್ಲ ಮಹಿಳೆಯರು ಬೋಗಸ್ ದಾಖಲೆಗಳನ್ನು ಕೊಟ್ಟು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ ಅಂಥವರ ಹುಡುಕಾಟದಲ್ಲಿದೆ. ಅಂಥವರ ಅರ್ಜಿಗಳನ್ನ ಈಗ ಪರಿಶೀಲನೆ ಮಾಡ್ತಾ ಇರೋದ್ರಿಂದನೇ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಏನಿದೆ ಅದು ವಿಳಂಬ ಆಗ್ತಾ ಇದೆ. ಸೊ ಈಗಾಗಲೇ ಸುಮಾರು ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ರೀತಿಯ ಅರ್ಜಿಗಳನ್ನು ಸರ್ಕಾರ ಈಗಾಗಲೇ ಪತ್ತೆ ಮಾಡಿದೆ. ಈ ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಮಹಿಳೆಯರೇನಿದ್ದಾರೆ ಅವರು ಜಿ ಎಸ್ ಟಿ ಪೇಯರ್ಸ್ ಆಗಿದ್ದರು, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದವರು. ಅವರು ತಮ್ಮ ತಮಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಆಗಬೇಕು ಅನ್ನುವ ಉದ್ದೇಶದಿಂದ ಬೋಗಸ್ ದಾಖಲೆಗಳನ್ನ ಕೊಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದರು. ಅದರ ಒಂದು ಲಾಭವನ್ನು ಕೂಡ ಪಡ್ಕೊಳ್ತಾ ಇದ್ರು ಇಷ್ಟೋ ತನಕ. ಆದರೆ ಈಗ ಆ ಅರ್ಜಿಗಳನ್ನು ವಜಾ ಮಾಡಿದ ಸರ್ಕಾರ ಅವರನ್ನು ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಟ್ಟಿದೆ. ಇನ್ನು ಇದೇ ಇದರಲ್ಲಿ ಕೆಲವೊಂದಷ್ಟು ನಿಜವಾದ ಫಲಾನುಭವಿಗಳ ಅಂದರೆ ಕೆಲವೊಂದಷ್ಟು ನಿಜವಾದ ಫಲಾನುಭವಿ ಮಹಿಳೆಯರ ಅರ್ಜಿ ಕೂಡ ಈ ಒಂದು ಟ್ಯಾಕ್ಸ್ ಪೇಯರ್ಸ್ಗಳ ಅರ್ಜಿ ಜೊತೆ ಸೇರಿಕೊಂಡು ಅವರ ಅರ್ಜಿ ಕೂಡ ವಜಾ ಆಗಿತ್ತು. ಅವರಿಗೆ ಈ ಒಂದು ನಿಜವಾದ ಫಲಾನುಭವಿಗಳು ಏನಿದ್ರು ಅವರಿಗೆ ಹಣ ಬರ್ತಾ ಇರಲಿಲ್ಲ. ಸೊ ಅವರು ಚೆಕ್ ಮಾಡಿದಾಗ ಅವರ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ನಲ್ಲಿ G S T payers, tax payers, ತೆರಿಗೆ ಪಾವತಿದಾರರು ಅಂತ ಬರ್ತಾ ಇತ್ತು. ಸೊ ಅಂಥವರಿಗೆ ಈಗ ಸರ್ಕಾರ ಒಂದು ಉಪಾಯವನ್ನು ಹೇಳಿದೆ. ಏನಪ್ಪ ಅಂದರೆ, ನಾವು ಯಾವುದೇ ರೀತಿಯ ತೆರಿಗೆ ಪಾವತಿ ಮಾಡ್ತಾ ಇಲ್ಲ, ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅನ್ನುವಂಥ ಒಂದು ದೃಢೀಕರಣವನ್ನು ಮಾಡಿಸಿ ಅದನ್ನು ನಿಮ್ಮ ನಿಮ್ಮ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನಿದೆ ಅಲ್ಲಿ ಕೊಡಬೇಕಾಗುತ್ತೆ. ಅವರು ಮತ್ತೆ ಅರ್ಜಿಯನ್ನು ರಿವೆರಿಫೈ ಮಾಡ್ತಾರೆ, ಮತ್ತೆ ನಿಮಗೆ ಅದೆಲ್ಲವನ್ನು ಸರಿ ಮಾಡಿ ನಿಮಗೆ ಹಣ ಬರುವ ರೀತಿ ಮಾಡಿಕೊಡ್ತಾರೆ. ಈಗಾಗಲೇ ಎರಡು ಸಾವಿರ ಮಹಿಳೆಯರು ಈ ರೀತಿಯ ಒಂದು ದೃಢೀಕರಣವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ತಲುಪಿಸಿದ್ದಾರಂತೆ. ಇನ್ನು ಈ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಇನ್ನು ಹೊಸದಾಗಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರು, ಅಂದರೆ ಈ ಒಂದು ಮಾರ್ಚಿಂದ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರು ಅವರಿಗೆ ಇದುವರೆಗೂ ಒಂದು ಕಂತಿನ ಹಣ ಸಹ ಬಂದಿಲ್ಲ. ಯಾಕೆಂದರೆ ಲೋಕಸಭೆ ಎಲೆಕ್ಷನ್ ಇತ್ತು, ನೀತಿ ಸಂಹಿತೆ ಜಾರಿಯಲ್ಲಿತ್ತು, ಹಾಗಾಗಿ ಅವರ ಅರ್ಜಿಯನ್ನು ಪರಿಶೀಲನೆ ಮಾಡಿರಲಿಲ್ಲ. ಆದರೆ ಈಗ ಆ ಎಲ್ಲ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಅವರಿಗೆ ಹತ್ತನೇ ಅಥವಾ ಹನ್ನೊಂದನೇ ಕಂತಿನಿಂದಲೇ ಹಣವನ್ನು ಹಾಕ್ತೀವಂತ ಈಗಾಗಲೇ ಸರ್ಕಾರ ಹೇಳಿದೆ. ಇವಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಬಗೆಗಿನ ಮಾಹಿತಿಗಳು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.